ಸರ್, ನೀವು ಪಾಲ್ಗೊಂಡಿದ್ದೀರಾ. ಸೊ ಇದನ್ನ ನೋಡಿ ತಮ್ಗೆ ಏನ್ ಅನ್ಸುತ್ತೆ ಸರ್? ಸರಳವಾಗಿ ಮದುವೆ ಆಗ್ತಾ ಇದಾರೆ.
ತುಂಬಾ ಖುಷಿ ಆಗುತ್ತೆ. ಒಂದು ಮದ್ವೆ ಅಂದಮೇಲೆ ಅದು ಸಾಕಷ್ಟು ಸಾಕಷ್ಟು ಖರ್ಚುಗಳಿರುತ್ತೆ. ತುಂಬಾ ಜನ ಸಾಲ ಮಾಡ್ಕೊಂಡು ಮದ್ವೆ ಆಗ್ತಾರೆ. ಅದೊಂದ್ ದಿನಕ್ಕೆ ಇಡೀ ಲೈಫಲ್ಲಿ ಅದನ್ನ ಏನೋ ಆ ಸಾಲನ ಅದಕ್ಕೆ ವಾಪಸ್ ಕಟ್ಟೋದ್ರಲ್ಲೇ ಹೊಟ್ಟೋಗ್ಬಿಡುತ್ತೆ. ಸೊ ಅದರಲ್ಲಿ ಈ ತರ ಒಂದು ವಿಧಾನದಲ್ಲಿ ಮದ್ವೆ ಆಗೋದು ತುಂಬಾ ಒಳ್ಳೇದಂತ ಅನ್ಸುತ್ತೆ. ಸೊ ಆಮೇಲೆ ಇದು ನಾಲ್ಕನೇ ವರ್ಷ ಮಾಡ್ತಿರೋದು, ನಾಲ್ಕನೇ ಬಾರಿ ಮಾಡ್ತಿರೋದು. ಸೊ ಆಮೇಲೆ ಮೊದಲನೇ ಬಾರಿ ಚಿಕ್ಕಪ್ಪ ಆಮೇಲೆ ಆಂಟಿ ಇಬ್ರು ಬಂದು ಮಾಡಿದ್ರು. ಸೊ ಈ ಸಲ ನನ್ನನ್ನ ಕರೆದಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ಇದೆಲ್ಲ ಜನರನ್ನ ನೋಡಿ, ಅವರ ಪ್ರೀತಿನ ನೋಡೋಕೆ ತುಂಬಾ ಖುಷಿ ಆಗುತ್ತೆ.
ಜೋಡಿಗಳು ಏನಂದ್ರು ಸರ್? ಅವ್ರು ಭೇಟಿ ಮಾಡಿದ್ರಿ, ಅವ್ರಿಗೆ ಏನ್ ಹೇಳಿದ್ರು ಸರ್ ನಿಮ್ಗೆ?
ನಿಮ್ಗೆ ಏನ್ ಹೇಳ್ತಾರೆ, ಕಂಗ್ರಾಚುಲೇಷನ್ಸ್, ಆಲ್ the best ಅಂತ ನಾನು ಹೇಳಿದ್ದೀನಿ. ಅವರು ಖುಷಿ ಪಟ್ರು. ಮೋಸ್ಟ್ಲಿ ಬೆಳಿಗ್ಗೆಯಿಂದ ಕೂತು ಸುಸ್ತಾಗಿರ್ಬೇಕು, ಅವರು ಊಟಕ್ಕೆ ಹೋಗಿ ಕಾಯ್ತಿದ್ದಾರೆ ಅನ್ಸುತ್ತೆ.
ಈ ತರ ಸರಳ ಮದುವೆ ವಿವಾಹ ಆಗೋದ್ರಿಂದ ಎಲ್ಲರಿಗೂ, ನೀವು ಮೊದಲು ಹೇಳ್ದಂಗೆನೆ ಸಮಾಜದಲ್ಲಿ ಎಲ್ಲದಕ್ಕೂ ಕೂಡ ಆರ್ಥಿಕವಾಗಿ ಒಂದು ಉಳಿತಾಯ ಆಗುತ್ತೆ. ಸೊ ಏನ್ ಸಂದೇಶ ಆಗ್ಬೋದು ಸರ್ ಇದರಿಂದ?
ಹೌದು, ಇದರಿಂದ ಒಂದು ಒಳ್ಳೆ ಸಂದೇಶ ಹೋಗುತ್ತೆ. ಸರಳತೆ ಎಲ್ಲರಿಗೂ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆದ ಒಂದು ಇದು. ಸೊ ಸರಳತೆಯಿಂದ ಮದುವೆ ಆಗಿ ಎಲ್ಲಾರು ಒಂದು ಈಗ ಒಂದು 10 ಜನ ಮದುವೆ ಆಗ್ತಿದ್ದಾರೆ ಅಂದ್ರೆ ಒಂದು 10 ಕುಟುಂಬ ಇರುತ್ತೆ. ಎಲ್ಲರಿಂದ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ. ಅದು ತುಂಬಾ ಒಳ್ಳೆಯದಾದ ಒಂದು ವಿಷಯ.
Okay, thank you.
Okay, thank you.